ಕಾಮ ಒಂದು ಅದ್ಭುತ ಶಕ್ತಿ. ಒಳಗಿಟ್ಕೊಂಡು ನೀವದರಲ್ಲಿ ಬೇಯಬೇಕು. ಅದನ್ನ ಕೊಲ್ಲೋಕೆ ನೋಡಬೇಡಿ, ಸರಿಯಾದ ದಿಕ್ಕಿನಲ್ಲಿ ಹರಿಯುವಂತೆ ಮಾಡಿ. ನೀವು ಮುಂದಿನ ಆಯಾಮಕ್ಕೆ ಧುಮುಕಬೇಕು. ಪೂರ್ವ ಮತ್ತು ಪಶ್ಚಿಮ ದೇಶಗಳಲ್ಲಿ ಜೀವನದ ಕುರಿತಾದ ತಿಳುವಳಿಕೆಯಲ್ಲಿರೋ ದೊಡ್ಡ ವ್ಯತ್ಯಾಸ ಅಂದರೆ ಅವರು ಬಿಟ್ಬಿಡೋದ್ರ ಬಗ್ಗೆ ಹೇಳ್ತಾರೆ, ಎಲ್ಲವನ್ನೂ ಮುಕ್ತಗೊಳಿಸಿ ಅಂತ. ಯಾರಿಂದಲೋ ಅಥವಾ ಯಾವುದರಿಂದಲೋ ನಿಮ್ಮ ಈ ಮಾನಸಿಕ ಸಂಗತಿಗಳು ಶಮನವಾಗಬೇಕು. ಪೂರ್ವಾತ್ಯದಲ್ಲಿ ಜನರು ಅದನ್ನ ಬಿಡಬೇಡಿ ಅಂತಾರೆ. ಅದು ಕೋಪ ಆಗಿರಲಿ, ದ್ವೇಷ ಆಗಿರಲಿ ಅಥವಾ ಕಾಮ ಆಗಿರಲಿ, ಏನೇ ಇರಲಿ, ಒಳಗಿಟ್ಕೊಂಡು ನೀವದರಲ್ಲಿ ಬೇಯಬೇಕು. ಅದನ್ನ ಬಿಡದೇ ಇದ್ದರೆ ಅದು ಹೆಚ್ಚಾಗುತ್ತೆ. ಇದು ಯೋಗ. ಹೊರಹೋಗೋಕೆ ಎಲ್ಲೂ ಆಸ್ಪದ ಕೊಡಬೇಡಿ. ಎಲ್ಲ ದಾರಿಗಳನ್ನು ಮುಚ್ಚಿ. ಎಲ್ಲ ದಾರಿಗಳನ್ನು ಮುಚ್ಚಿದ್ರೆ ಅದು ಕೇವಲ ಮೇಲಕ್ಕೆ ಸಾಗತ್ತೆ. ಇದು ತಂತ್ರದ ಹಾದಿ. ಇಲ್ಲಿಯ ಫಿಲಾಸಫಿಗಳು ಉಳಿದ ಮಾರ್ಗಗಳಿಗಿಂತ ಪೂರ್ತಿ ವಿರುದ್ಧವಾದ್ದು. ಅವರು ಹೇಳ್ತಿರೋದೇನೆಂದರೆ, ನೀವೇನೇ ಮಾಡಿದ್ರೂ, ನೀವು ಕೋಪದಲ್ಲಿರಿ, ಕಾಮಾಸಕ್ತರಾಗಿರಿ ಅಥವಾ ದ್ವೇಷದಲ್ಲಿರಿ, ಅವು ಅದ್ಭುತ ಶಕ್ತಿಗಳು ಅಲ್ವಾ? ಕೋಪ ಅದ್ಭುತ ಶಕ್ತಿ ಅಲ್ವಾ? ದ್ವೇಷ ಅದ್ಭುತ ಶಕ್ತಿ, ಕಾಮ ಅದ್ಭುತ ಶಕ್ತಿ. ನೀವು ಕಲಿಬೇಕಾಗಿರೋದೇನೆಂದರೆ ಆ ಶಕ್ತಿಯನ್ನು ಕೊಲ್ಲದೆ, ಅದನ್ನ ಮುಕ್ತಗೊಳಿಸದೆ ಸ್ವಲ್ಪ ರೂಪಾಂತರಿಸೋದನ್ನ ಅಷ್ಟೆ. ಕೋಪ ಮಾಡ್ಕೊಳ್ಳೋಕೂ ಅಸಮರ್ಥನಾದ ವ್ಯಕ್ತಿ ಖಂಡಿತವಾಗಿ ಪ್ರೀತಿಗೂ ಕೂಡ ಅಸಮರ್ಥ, ಖಂಡಿತವಾಗಿ ಯಾವುದೇ ಕರುಣೆಗೂ ಅಸಮರ್ಥ. ಕೋಪ, ದ್ವೇಷ, ಕಾಮದ ರೂಪದಲ್ಲಿ ಶಕ್ತಿ ಉಕ್ಕಿ ಹರಿತಿದ್ರೆ ಆ ಶಕ್ತಿಯನ್ನು ಕೊಲ್ಲೋಕೆ ನೋಡಬೇಡಿ. ನೀವದನ್ನ ರೂಪಾಂತರಿಸಿ ಸರಿಯಾದ ದಿಕ್ಕಿನಲ್ಲಿ ಹರಿಯೋ ಹಾಗೆ ಮಾಡಬೇಕು. ಯಾಕಂದ್ರೆ ನೀವು ಒಂದು ಶಕ್ತಿ ಅಲ್ವಾ? ನೀವೇನ್ ಜೀವ ಅಂತೀರಿ ಅದೊಂದು ಶಕ್ತಿ.
Whatever that you are referring to as the divine is also energy.
ನೀವು ಯಾವುದನ್ನ ದೈವಿಕ ಅಂತೀರೋ ಅದು ಕೂಡ ಒಂದು ಶಕ್ತಿ. ನೀವು ಮಾಡಬೇಕಾಗಿರೋದೇನೆಂದ್ರೆ ಸರಿಯಾದ ರೀತಿಯ ಪಥವನ್ನ ಹುಡ್ಕೋದು. ಸಾಕಷ್ಟು ಶಕ್ತಿಯನ್ನ ಶೇಖರಿಸಿದ್ರೆ ಅದೆಷ್ಟು ಭಯ ಉಂಟು ಮಾಡುತ್ತಂದ್ರೆ ನಿಮ್ಮ ಜೀವವನ್ನೇ ಬೆದರಿಸಬಹುದು. ನಿಮ್ಮೊಳಗೆ ಎಷ್ಟು ಪ್ರಬಲವಾಗುತ್ತಂದ್ರೆ ನಿಮ್ಮದೇ ಜೀವಕ್ಕೆ ಅಪಾಯವಾಗಿ ಕಾಣಬಹುದು. ಶಕ್ತಿ ಅಷ್ಟು ಪ್ರಬಲವಾದ ಹೊರತು ಅದು ಎಲ್ಲಿಗೂ ಹೋಗಲ್ಲ, ನಿಮ್ಮನ್ನ ಸಾಕಷ್ಟು ದೂರ ಕೊಂಡೊಯ್ಯಲ್ಲ. ಇದನ್ನ ಯಾಕೆ ಹೇಳ್ತಿದ್ದೀನಂದ್ರೆ ನಿಮ್ಮಲ್ಲಿ ಅನೇಕರು ಈ ಘಟ್ಟದ ಮೂಲಕ ಸಾಗಿರ್ತೀರಿ. ಅದು ತುಂಬಾನೇ ಹೆಚ್ಚಾದಾಗ ಅದನ್ನ ಹೊರ ಹಾಕೋಕ್ ನೋಡ್ತೀರಿ.
ಹಲವು ಬಾರಿ ನಿಮ್ಮೊಳಗೆ ಇದಾಗಿರುತ್ತೆ, ನಿಮಗದನ್ನ ಸಹಿಸಿಕೊಳ್ಳೋಕಾಗಲ್ಲ. ಅದನ್ನ ಶಮನ ಮಾಡೋಕೆ ನೋಡ್ತೀರಿ, ಬುಕ್ ಓದೋಕೆ ನೋಡ್ತೀರಿ, ಟಿವಿ ಹಾಕ್ತೀರಿ, ಬೇರೆಡೆ ಗಮನ ಹರಿಸೋಕೆ ನೋಡ್ತೀರಿ, ಯಾವುದೋ ಕಾರಣಕ್ಕೆ ಆ ಅಭ್ಯಾಸವನ್ನು ಮುರಿಯೋಕೆ ನೋಡ್ತೀರಿ. ಇವನ್ನೆಲ್ಲ ಮಾಡೋದು ಯಾಕಂದ್ರೆ ಅದನ್ನ ಶಮನ ಮಾಡೋಕೆ. ಒಂದು ಉಪಶಮನ ಹುಡುಕ್ತೀರಿ, ಚೆನ್ನಾಗನ್ಸುತ್ತೆ. ಆದರೆ ಈ ರೀತಿ ಅದನ್ನ ಶಮನ ಮಾಡ್ತಾ ಹೋದರೆ ಬೇರೊಂದು ಆಯಾಮಕ್ಕೆ ಧುಮುಕೋಕೆ ಅಗತ್ಯವಿರೋ ಶಕ್ತಿ ಇರಲ್ಲ. ನೀವು ಮುಂದಿನ ಆಯಾಮಕ್ಕೆ ನಡೆದು ಹೋಗಲ್ಲ, ನೀವು ಮುಂದಿನ ಆಯಾಮಕ್ಕೆ ಸಿಡಿದು ಹೋಗಬೇಕು. ಸಿಡಿಬೇಕು ಅಂದರೆ ನೀವು ಸಿಡಿಯುವಷ್ಟು ಮಟ್ಟಕ್ಕೆ ಉಬ್ಬಬೇಕು. ಸಾಕಷ್ಟು ಉಬ್ಬಿದ ಮೇಲೆ ಪಿಂಚುಚ್ತೀವಿ. ನೀವು ಮಾಡ್ತಿರೋ ಅಭ್ಯಾಸಗಳು, ನಾವು ಬಳಸಿರೋ ಎಲ್ಲ ವಿಧಾನಗಳು ಮುಖ್ಯವಾಗಿ ನಿಮ್ಮ ಶಕ್ತಿಯನ್ನು ಏರಿಸೋದ್ರ ಬಗ್ಗೆ. ಯಾವ ಮಟ್ಟಕ್ಕಂದ್ರೆ ನಿಧಾನವಾಗಿ ಅದು ತನ್ನ ಪಥವನ್ನು ಕಂಡುಕೊಳ್ಳುತ್ತೆ. ನೀವು ಆಸ್ಪದ ನೀಡಿದರೆ ಸಹಜವಾಗಿಯೇ ಕಂಡುಕೊಳ್ಳುತ್ತೆ. ತುಂಬ ಸಮಯ ಬೇಕಾಗಬಹುದು, ಯಾಕಂದ್ರೆ ನೀವು ಅದನ್ನು ಎಲ್ಲಿ ಶಮನ ಮಾಡ್ತಿದ್ದೀರಿ ಅಂತ ಗೊತ್ತಾಗಲ್ಲ. ಅದು ಎಲ್ಲಿಗೋ ಸಾಕ್ತಿದೆಯೋ ಇಲ್ವೋ ಅನ್ನೋದೂ ಗೊತ್ತಾಗಲ್ಲ. ಅದನ್ನು ಮುನ್ನಡೆಸೋಕೆ ಮಾರ್ಗದರ್ಶನ ಬೇಕು. ನಿಮ್ಮ ಕೆಲಸ ಕೇವಲ ಶಕ್ತಿಯನ್ನ ಏರಿಸೋದು. ಅದೆಲ್ಲಿಗೆ ಹೋಗುತ್ತೆ ಅಂತ ಯೋಚಿಸಬೇಡಿ. ಜೀವನದಲ್ಲಿ ಒಮ್ಮೆ ಗುರುವನ್ನ ಹೊಂದಿದ್ರೆ ಅದೆಲ್ಲಿಗೆ ಹೋಗಬೇಕು ಅನ್ನೋದನ್ನ ಅವರು ನೋಡ್ಕೊಳ್ತಾರೆ. ಆದರೆ ಅದನ್ನ ವರ್ಧಿಸೋ ಕೆಲಸ ನಿಮ್ಮದು. ನೀವು ಸಾಕಷ್ಟು ಶಕ್ತಿಯನ್ನ ಉಂಟು ಮಾಡದಿದ್ರೆ ಆಗ ಈ ಕುರಿತು ಏನೂ ಮಾಡೋಕ್ಕಾಗಲ್ಲ.